ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದ್ರೆ ಕಾಸರಗೋಡಿನ ಅನಂತಪುರ ದೇವಸ್ಥಾನದ ಬಗ್ಗೆ ತಿಳಿಯೋಣ. ಕಾಸರಗೋಡಿನಲ್ಲಿರುವಂತಹ ಈ ಅನಂತಪುರ ದೇವಸ್ಥಾನವು ಅದರ ಸಸ್ಯಾಹಾರಿ ಮೊಸಳೆಗೆ ಪ್ರಸಿದ್ಧಿಯನ್ನು ಪಡೆದಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಜಗತ್ತಿನಲ್ಲಿರುವಂತಹ ಏಕೈಕ ಸಸ್ಯಾಹಾರಿ ಮೊಸಳೆ ಅಂದ್ರೆ ಇಲ್ಲಿರುವಂತಹ ಮೊಸಳೆ. ಇನ್ನು ಇದು ದೇವರ ಪ್ರತಿನಿಧಿ ಅಂತಾನೆ ಹೇಳ್ಬೋದು. ಅಂದ್ರೆ ಇದು ಸಾಕ್ಷಾತ್ ದೇವರ ಮೊಸಳೆ ಅಂತಾನೆ ಇದಕ್ಕೆ ಹೆಸರು ಇದೆ. ಹಾಗಾದ್ರೆ ಬನ್ನಿ, ಇಲ್ಲಿರುವಂತಹ ಬಬಿಯಾ ಎಂಬ ಮೊಸಳೆ ಹಾಗೂ ಈ ದೇವಾಲಯದ ಚರಿತ್ರೆ ಏನು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಕ್ಷೇತ್ರವನ್ನ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಅಥವಾ ಅನಂತಪುರ ದೇವಸ್ಥಾನ ಅಂತ ಕರೆಯುತ್ತಾರೆ. ಇನ್ನು ಈ ದೇವಾಲಯವು ಕೇರಳದ ಕಾಸರಗೋಡ್ ಜಿಲ್ಲೆಯಲ್ಲಿ ಇದೆ. ಇನ್ನು ಇದು ಆದಿಶೇಷನ ಮೇಲಿರುವಂತಹ ಅನಂತ ಪದ್ಮನಾಭ ಸ್ವಾಮಿಯನ್ನ ಪೂಜಿಸುವ ಮುಖ್ಯ ದೇವರು ಅಂತ ಹೇಳ್ಬೋದು. ಇನ್ನು ಎಡಭಾಗದಲ್ಲಿ ಭೂದೇವಿ ಮತ್ತು ಬಲಭಾಗದಲ್ಲಿ ಮಹಾಲಕ್ಷ್ಮಿ ಕುಳಿತಿದ್ದಾಳೆ ಅಂತಾನೆ ಹೇಳ್ಬೋದು. ಇನ್ನು ಈ ದೇವಾಲಯದ ಹಳೆಯ ಹೆಸರು ವಿಳ್ವಮಂಗಳಂ. ವಿಳ್ವಮಂಗಳಂ ಸ್ವಾಮಿಯರ್ ಇಲ್ಲಿ ತಪಸ್ಸು ಅಥವಾ ತಪಸ್ಸನ್ನು ಮಾಡಿದ್ದಾರೆ. ಹಾಗಾಗಿ ಈ ದೇವಾಲಯಕ್ಕೆ ಹಳೆಯದಾಗಿ ವಿಳ್ವಮಂಗಳಂ ಅಂತ ಕರೀತಾ ಇದ್ರು. ಆದರೆ ಈಗ ಈ ದೇವಾಲಯದ ಹೆಸರು ಅನಂತಪುರ ಅಥವಾ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ. ಇನ್ನು ಈ ದೇವಾಲಯದ ಇನ್ನೊಂದು ವಿಶೇಷತೆ ಅಂದ್ರೆ ಈ ದೇವಾಲಯವು ಕೊಳದ ಮಧ್ಯದಲ್ಲಿ ಇದೆ. ಅಂದ್ರೆ ದೇವಾಲಯದ ಸುತ್ತಲೂ ನೀರು ಹರಡಿಕೊಂಡಿದೆ ಅಂತಾನೆ ಹೇಳ್ಬೋದು. ಇನ್ನು ದೇವಾಲಯದ ಈಶಾನ್ಯ ಮೂಲೆಯಲ್ಲಿ ಗುಹೆ ಇದ್ದು, ಗುಹೆಯಲ್ಲಿ ನಿಧಿ ಅಡಗಿದೆ ಅನ್ನುವ ನಂಬಿಕೆ ಕೂಡ ಇದೆ. ಇನ್ನು ಈ ದೇವಾಲಯವು ಕಾಡು ಶರ್ಕರ ಪ್ರಯೋಗದಲ್ಲಿರುವ ಪ್ರತಿಷ್ಠೆಗೆ ಕೂಡ ಹೆಸರುವಾಸಿಯಾಗಿದೆ ಅಂತಾನೆ ಹೇಳ್ಬಹುದು. ಇನ್ನು ಈ ದೇವಾಲಯದಲ್ಲಿರುವ ಉಪದೇವತೆಗಳೆಂದ್ರೆ ಗಣಪತಿ, ಜಲದುರ್ಗ, ಪಾರ್ಥಸಾರಥಿ, ವನಸಾಸ್ತವು, ರಕ್ತೇಶ್ವರಿ ಮತ್ತು ಯಕ್ಷಿ. ಇನ್ನು ಈ ದೇವಾಲಯದ ವಿಶೇಷತೆ ಅಂದ್ರೆ ದೇವರ ಮೊಸಳೆ ಅಂತ ಕರೆಯಲ್ಪಡುವ ಬಬಿಯಾ ಅನ್ನೋ ಸಸ್ಯಾಹಾರಿ ಮೊಸಳೆ. ದಂತಕಥೆಯ ಪ್ರಕಾರ 1945ರಲ್ಲಿ ಬ್ರಿಟಿಷ್ ಸೈನಿಕನೊಬ್ಬ ದೇವಾಲಯದ ಸರೋವರದಲ್ಲಿದ್ದ ಮೊಸಳೆಯನ್ನ ಗುಂಡಿಟ್ಟು ಕೊಂದನು. ಆದರೆ ಸ್ವಲ್ಪ ಸಮಯದ ನಂತರ ಬಬಿಯಾ ಮತ್ತೆ ಸರೋವರದಲ್ಲಿ ಕಾಣಿಸಿಕೊಂಡಳು. ಈ ಬಬಿಯಾ ಮೊಸಳೆ 2022ರಲ್ಲಿ ಕೊನೆಯುಸಿರನ್ನ ಎಳೆಯಿತು. ಆದರೆ ಈಗ ಪುನಃ ಈ ಸರೋವರದಲ್ಲಿ ಇನ್ನೊಂದು ಚಿಕ್ಕ ಮೊಸಳೆಯು ಪ್ರತ್ಯಕ್ಷಗೊಂಡಿದೆ. ಈ ಮೊಸಳೆಯನ್ನ ಬಬಿಯಾದ ಪುನರ್ಜನ್ಮ ಅಂತಾನೇ ಹೇಳ್ಬೋದು. ಇನ್ನು ಈ ಮೊಸಳೆ ದೇವರ ಪೂಜೆಯ ನಂತರ ನೈವೇದ್ಯವನ್ನ ಸ್ವೀಕಾರ ಮಾಡುತ್ತೆ. ಸರಿಯಾದ ಸಮಯಕ್ಕೆ ಬಂದು ನೈವೇದ್ಯ ಸ್ವೀಕಾರ ಮಾಡಿ ಹೋಗುತ್ತೆ. ಅರ್ಚಕರು ಮೊಸಳೆಗೆ ನೈವೇದ್ಯವನ್ನ ನೀಡುತ್ತಾರೆ. ಇದು ಇಲ್ಲಿನ ವಿಶೇಷತೆ ಅಂತಾನೆ ಹೇಳ್ಬಹುದು.